ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿರ್ತಕ್ಕಂತಹ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರೇ, ಏನಾಗಿದೆ ನಿಮಗೆ? ಹಾಂ, ಹೂವಿನ ಬಾಣದಂತೆ ಹಾಡಾಗಿದ್ದಕ್ಕೆ ಹುಡುಗಿನ ಕರೆಸಿ ನೀವು ಸನ್ಮಾನ ಮಾಡಿದ್ದೀರ. ಸನ್ಮಾನ ಮಾಡಬೇಕಂತ ಒಂದು ಸಂದರ್ಭ ಏನು ಬಂದಿದೆ? ಸನ್ಮಾನ ಅನ್ನೋ ಪದಕ್ಕೆ ಒಂದು ಅರ್ಥ ಇದೆಯಾ? ಸನ್ಮಾನ ಅನ್ನೋ ಪದಕ್ಕೆ ನೀವು ಅವಮಾನ ಮಾಡ್ತಾಯಿದ್ದೀರಾ. ಇವತ್ತು ರಾಜ್ಯದಲ್ಲಿ ಒಂದು ವಾರದಲ್ಲಿ ಎಷ್ಟು ಕೊಲೆ ಆಗಿದೆ, ಎಷ್ಟು ಅತ್ಯಾಚಾರ ಆಗಿದೆ. ಮಲ್ಲೇಶ್ವರಂ ಬಸ್ ಸ್ಟ್ಯಾಂಡಲ್ಲಿ ಒಂದು ಹುಡುಗಿ, ಯಾಮಿನಿ ಅನ್ನೋ ಒಂದು ಹುಡುಗಿನ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಅದ್ರ ಬಗ್ಗೆ ನೀವು ಯಾಕೆ ವಿಡಿಯೋ ಮಾಡಿಲ್ಲ? ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಿಲ್ಲ? ಮತ್ತು ವಿಕ್ಟೋರಿಯಾ ಆಸ್ಪತ್ರೆ ಡಾಕ್ಟರ್ ಕೃತಿಕಾ ಕೊಲೆ ಆಗಿದೆ. ಗಂಡನೇ ಹೆಂಡ್ತಿನ ಡಾಕ್ಟರ್ ವಿಕ್ಟೋರಿಯಾ ಆಸ್ಪತ್ರೆ ಕೃತಿಕಾರವರ ಕೊಲೆ ಆಗಿದೆ. ಅದ್ರ ಬಗ್ಗೆ ನೀವು ಒಂದು ಮಾಧ್ಯಮಗಳಲ್ಲಿ ಒಂದು ಹೇಳಿಕೆ ಕೊಟ್ಟಿಲ್ಲ. ಮಲ್ಲೇಶ್ವರಂ bus stand Srirampura police station ಲಿಮಿಟ್ಸಲ್ಲಿ ಯಾಮಿನಿ ಕೊಲೆ ಆಗಿದೆ. ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನಿಲ್ಲ. ಇಷ್ಟೆಲ್ಲ ಪ್ರಕರಣಗಳಾಗ್ತಾಯಿದ್ರು ನೀವೇನು ಮಾಡ್ತಾಯಿದ್ದೀರಾ? ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಎಲ್ಲೋ ಹೋಗಿ ಡ್ಯಾನ್ಸ್ ಮಾಡ್ತೀರಾ, ರೀಲ್ಸ್ ಮಾಡ್ತೀರಾ, ಯಾರನ್ನೋ ಕರೆಸಿ ಸನ್ಮಾನ ಮಾಡಿ. ಬೆಂಗಳೂರು BMS college ವಿದ್ಯಾರ್ಥಿನಿ, ಜೂನಿಯರ್ ವಿದ್ಯಾರ್ಥಿನಿ ಸೀನಿಯರ್ ವಿದ್ಯಾರ್ಥಿ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ. ಮಲ್ಲೇಶ್ವರಂ ಕೊಲೆ ಆಗಿದೆ. ಇಷ್ಟೆಲ್ಲ ಕೊಲೆ ಆಗ್ತಾಯಿದ್ರು ನೀವು ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಏನು ಮಾಡ್ತಾಯಿದ್ದೀರಾ?